ನಮ್ಮ ತಾಯಿ ಕನ್ನಡ ನಾಡಿನ ನಾಡದೇವತೆ ಆಗಿರ್ತಕ್ಕಂಥ ತಾಯಿ ಚಾಮುಂಡೇಶ್ವರಿಯ ಒಂದು ದಸರಾ ಉದ್ಘಾಟನೆಗೆ ಭಾನು ಮುಸ್ತಾಕ್ ಅನ್ನುವಂಥ ಮುಸ್ಲಿಂ ಹೆಣ್ಣು ಮಗಳ ಕೈಯಿಂದ ಉದ್ಘಾಟಿಸಲಿಕ್ಕೆ ಈ ಕಾಂಗ್ರೆಸ್ ಸರ್ಕಾರದ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಅಂತೆ ಯಾರಿವನು? ಸಿದ್ದರಾಮಯ್ಯ. ಸೊ ಈ ಸಿದ್ದರಾಮಯ್ಯ ಭಾನು ಮುಸ್ತಾಕ್ ಅವರ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬೇಕು. ಈ ಭಾನು ಮುಸ್ತಾಕ್ ಈಕೆ ಈಕೆ ಭಾನು ಮುಸ್ತಾಕ್ ಈಕೆ ಯಾವ ರೆಸ್ಪೆಕ್ಟ್ ಅನ್ನು ಕೊಡಬೇಕು? ಕೊಡೋ ಅವಶ್ಯಕತೆ ಇಲ್ಲ. ಭಾನು ಮುಸ್ತಾಕ್ ಈಕೆ ಸೊ ಸಾಕಷ್ಟು ಏನೋ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆದರೆ ಮುಸ್ಲಿಂ ಹೆಣ್ಣು ಮಗಳಾಗಿದ್ದಾರೆ ಅನ್ನುವ ಕಾರಣಾಂತರಗಳಿಂದ ನಾನು ಇವರನ್ನ ದೂಡ್ತಾ ಇಲ್ಲ. ಅಥವಾ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ, ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಕಾಂಗ್ರೆಸ್ ಅಂತೇಳಿ ದೂಡ್ತಾ ಇಲ್ಲ. ಇವರು ಮಾಡುವಂತಹ ಡಬ್ಬಂಗುಚ್ಚಿ ಆಟ ಇದೆಯಲ್ಲ, ಇದನ್ನ ನಾನು ದೂಡ್ತೀನಿ. ಇದನ್ನ ಇಡೀ ಹಿಂದೂಗಳು ದೂಡ್ಬೇಕಾಗ್ತದೆ. ಈ ಸಾಮಾಜಿಕ ಜಾಲತಾಣಗಳಲ್ಲಿ ಹಿಂದೂಗಳನ್ನ ಯಾರು ಈ ರೀತಿಯಾದಂತಹ ವಿಚಾರವನ್ನ ಇಟ್ಕೊಂಡು, ಅಂದ್ರೆ ತಾಯಿ ನಾಡದೇವತೆ ಆಗಿರ್ತಕ್ಕಂಥ ಚಾಮುಂಡೇಶ್ವರಿಯ ಒಂದು ದಸರಾ ಉದ್ಘಾಟನೆಗೆ ಈ ಹಿಂದೂಗಳ ಮನಸ್ಥಿತಿಯನ್ನ ಕುಗ್ಗಿಸುವಂಥದ್ದು ಮತ್ತು ಹಿಂದೂಗಳ ಭಾವೈಕ್ಯತೆಗೆ ಬೆಂಕಿ ಇಡ್ತಕ್ಕಂಥ ಕೆಲಸವನ್ನು ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತಿನ ನನ್ನ ಧ್ವನಿಯಾಗಿದೆ. ಇಲ್ಲಿ ಹೇಳ್ತಾ ಹೋಗ್ತೀನಿ, ಈ ಭಾನು ಮುಸ್ತಾಕ್ ಯಾರು, ಏನ್ ಕತೆ, ಯಾವಾಗ ಹುಟ್ಟಿದ್ಲು, ಯಾವಾಗ ಹುಟ್ಟಿ ಹೆಂಗೆಂಗೆ ಬೆಳೆದು ಬಂದ್ಲು ಅನ್ನೋದನ್ನ ಸ್ವಲ್ಪ ನಿಮಗೆ ಭಾನು ಮುಸ್ತಾಕ್ ಬಗ್ಗೆ ಹೇಳ್ತೀನಿ, ನಂತರ ಮಾತಾಡ್ತೀನಿ. ಭಾನು ಮುಸ್ತಾಕ್ ಈಕೆಯ ಹೆಸರು, ಮುಸ್ಲಿಂ ಹೆಣ್ಣು ಮಗಳಾಗಿರ್ತಾಳೆ. ಸೊ ಈಕೆಯ ಜನನ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಾಗತ್ತೆ. ಭಾರತದ ದಕ್ಷಿಣ ರಾಜ್ಯವಾದಂತಹ, ಅಂದ್ರೆ ನಮ್ಮ ಕರ್ನಾಟಕ ತಾಯಿ ತಾಯಿಯ ಒಂದು ಕರ್ನಾಟಕದ ಒಬ್ಬ ಕಾರ್ಯಕರ್ತೆ ಆಗಿರ್ತಾಳೆ. ಈಕೆಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಕೂಡ ಗೆದ್ದುಕೊಂಡಿರ್ತಾಳೆ ಪುಣ್ಯಾತ್ಕಿತ್ತು, ಓಕೆನಾ? ಸೊ ಇಷ್ಟೆಲ್ಲ ಮಾಡಿರ್ತಾಳೆ. ಆದ್ರೆ ಈಕೆಯ ಕೆಲಸ ಏನಾಗಿತ್ತು ಅಂತ ಕೇಳಿದ್ರೆ, ಭಾನು ಮುಸ್ತಾಕ್ ಈಕೆಯ ಕೆಲಸ ಸಾಮಾಜಿಕ ಕಾರ್ಯಕರ್ತೆಯಾಗಿದ್ಲು, ವಕೀಲತೆ ಆಗಿದ್ಲು, ಲೇಖಕಿ ಕೂಡ ಆಗಿದ್ಲು. ಈಕೆಯ ಕೆಲಸ ಆಗಿತ್ತು. ಇದ್ದಕ್ಕಿದ್ದಂತೆ ತಾಯಿ ಭುವನೇಶ್ವರಿಯ ಮೇಲೆ, ಅಂದ್ರೆ ನಮ್ಮ ತಾಯಿ ಕನ್ನಡಾಂಬೆಯ ಮೇಲೆ, ತಾಯಿ ಕನ್ನಡಾಂಬೆಯನ್ನೇ ಒಪ್ಪಿಕೊಳ್ಳದಾತಳು ಇವಳು. ತಾಯಿ ಕನ್ನಡಾಂಬೆಯನ್ನೇ ಒಪ್ಪಿಕೊಳ್ಳಲು ಒಪ್ಪಿಕೊಳ್ಳಲು ಈಕೆಗೆ ಆಗ್ತಿಲ್ಲ ಅಂತಂದ್ರೆ, ಇನ್ನು ನಮ್ಮ ತಾಯಿ ಕನ್ನಡಾಂಬೆಯ ಭುವನೇಶ್ವರಿಯ ನಾಡದೇವತೆ ಆಗಿರ್ತಕ್ಕಂಥ ಚಾಮುಂಡಿ ದೇವಿಯನ್ನ ಹೇಗೆ ಒಪ್ಕೊಳ್ತಾಳೆ ಅಲ್ವಾ? ಇಂತಹ ಬುದ್ಧಿ ಇಲ್ಲದಂತಹ ಬುದ್ಧಿಗೇಡಿಯನ್ನು ತೆಗೆದುಕೊಂಡು ಬಂದು ಈ ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಆಕೆಯ ಕಡೆಯಿಂದ ದಸರಾ ಉದ್ಘಾಟನೆ ಮಾಡಿ ಮಾಡಿಸಿ ಹಿಂದೂಗಳ ಭಾವೈಕ್ಯತೆಗೆ ಬೆಂಕಿ ಇಡುವಂಥದ್ದಾಗಿರಬಹುದು ಅಥವಾ ಹಿಂದೂಗಳಿಗೆ ಇದೊಂದು ರೀತಿ ಅವಮಾನ ಉಂಟು ಮಾಡುವುದಾಗಿರಬಹುದು. ಇದು ಕಾಂಗ್ರೆಸ್ ಸರ್ಕಾರ ನೇರವಾಗಿ ಕಣ್ಣಿಗೆ ಕಾಣಿಸುತ್ತೆ. ಮತ್ತು ಇದ್ರ ವಿರುದ್ಧ ಯಾರೇ ಧ್ವನಿ ಎತ್ತಿದ್ರು ಕೂಡ ಅವರ ಮೇಲೆ ಕೇಸು, ಎಫ್ I R, ಅದೊಂದು ಲಿಸ್ಟ್ ಹಿಡ್ಕೊಂಡು ನಾಲ್ಕು ಪೊಲೀಸರನ್ನ ಕಳಿಸಿ ಅರೆಸ್ಟ್ ಮಾಡಿಸೋದು. ಇದು ಕಾಂಗ್ರೆಸ್ ಸರ್ಕಾರದ ಇತ್ತೀಚಿನ ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚಾಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಯಾರಾದರೂ ಮಾತಾಡಿದ್ರೆ ನಾಲ್ಕು ಪೊಲೀಸರನ್ನ ಕಳಿಸೋದು, ಅರೆಸ್ಟ್ ಮಾಡೋದು, ಇವ್ರಿಗೆ ಇದು ಹೊಸದೇ ಆಗ್ತಾ ಇಲ್ಲ. ಇವರಿಗೆ ಏನು ಅಂತ ಹೇಳಿ ಇದನ್ನ ಈ ರೀತಿಯಾಗಿ ತಿರುಚಾಟವನ್ನ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ನೋಡಿ, ಭಾನು ಮುಸ್ತಾಕ್ ಒಬ್ಳು ಹೆಣ್ಣು ಮಗಳು, ಅವಳು ಉದ್ಘಾಟನೆ ಮಾಡಬಾರ್ದು ಅಥವಾ ಉದ್ಘಾಟಿಸಬಾರ್ದು ಅಥವಾ ಸಮಾರಂಭದಲ್ಲಿ ನಿಂತ್ಕೋಬಾರ್ದು ಅಂತಲ್ಲ. ಆದರೆ ಈ ಸಿದ್ದರಾಮಯ್ಯನಿಗೆ ಅರ್ಥವಾಗೋದಿಲ್ವಾ? ಅದೇ ಮುಸ್ಲಿಮರ ಹಬ್ಬಗಳು ಬಂದಾಗ, ಮುಸ್ಲಿಂ ಬಾಂಧವರ ಹಬ್ಬಗಳು ಬಂದಾಗ ಇದೇ ಮಾತನ್ನ ಈತ ಹೇಳ್ತಾನೋ ಅಂದ್ರೆ ಇದೇ ರೀತಿಯಾಗಿ ಒಬ್ಬ ಹಿಂದೂವನ್ನ ಕರ್ಕೊಂಡು ಹೋಗಿ ಅಲ್ಲಿ ಉದ್ಘಾಟಿಸ್ತಾರ? ಅದಕ್ಕೆ ಮುಸ್ಲಿಮರು ಒಪ್ಕೋತಾರ? ಮುಸ್ಲಿಮರು ಅಂತ ಬಂದಾಗ ಅವರಿಗೆ ಅವರದೇ ಆದಂಥ ಧರ್ಮ ಹೇಗಿದೆಯೋ ಹಾಗೆ ಹಿಂದೂಗಳಿಗೂ ಅವರದೇ ಆದಂಥ ಧರ್ಮ ಇದೆ. ಅವರ ಧರ್ಮದಲ್ಲಿ ಸಾಕಷ್ಟು ಜನ ಇದ್ದಾರೆ. ಅವರನ್ನ ಕರೆದುಕೊಂಡು ಹೋಗಿ ಉದ್ಘಾಟಿಸುವುದರಲ್ಲಿ ಆಸಕ್ತಿ ತೋರಿಸದೇ ಇರುವಂತ ಈ ಸಿದ್ದರಾಮಯ್ಯ ಮುಸ್ತಾಕ್ ಅನ್ನುವಂತ ಈ ಭಾನು ಮುಸ್ತಾಕ್ ಅನ್ನುವಂಥ ಹೆಣ್ಣುಮಗಳ ಕಡೆಯಿಂದ ಉದ್ಘಾಟಿಸಬೇಕು. ಅದೇ ಯಾವುದಾದ್ರೂ ಒಬ್ಬ ಹಿಂದೂ ವ್ಯಕ್ತಿಯನ್ನ ಕರ್ಕೊಂಡೋಗಿ ಮುಸ್ಲಿಮರ ಯಾವುದಾದ್ರೂ ಒಂದು ದೇವ ಅದು ಉದ್ಘಾಟಿಸಿ ನೋಡೋಣ. ಮುಸ್ಲಿಮರು ಅಂತ ಬಂದಾಗ ಅದು ಒಂದು ನ್ಯಾಯ ಬೇರೆ, ಹಿಂದೂಗಳು ಅಂತ ಬಂದಾಗ ಇಲ್ಲಿ ಅವಮಾನಗಳು, ಅನ್ಯಾಯಗಳು. ಹಿಂದೂಗಳಾಗಾದ್ರೆ JOKERS ಅನ್ಕೊಂಡಿದ್ದೀರಾ ಸನ್ಮಾನ್ಯ ಸಿದ್ದರಾಮಯ್ಯನವರೇ? ಏನಾದ್ರೂ ಕಾಂಗ್ರೆಸ್ನ ವಿರುದ್ಧ ಮಾತನಾಡಿದ್ರೆ, ಈ ಸಿದ್ದರಾಮಯ್ಯನ ವಿರುದ್ಧ ಮಾತನಾಡಿದ್ರೆ ನಾಲ್ಕು ಪೊಲೀಸರು ಎಫ್ I R ಹೋಗಿ ಜೈಲಿಗೆ ಹೋಗೋದು. ಇದು ಹೊಸದಲ್ಲ, ಇದು ಇದು ರೂಢಿ ಆಗಿಬಿಟ್ಟಿದೆ. ಇವತ್ತಿನ ಕಾಲದಲ್ಲಿ ಇದೊಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರುವಾಗ ಇದೊಂದು ರೂಢಿ ಆಗಿಬಿಟ್ಟಿದೆ. ಯಾರು ಪ್ರಶ್ನೆ ಮಾಡೋ ಹಾಗಿಲ್ಲ. ಯಾಕೆ ಹಿಂದೂಗಳಿಗೆ ಪ್ರಶ್ನೆ ಮಾಡೋದಕ್ಕೆ ಹಕ್ಕಿಲ್ವಾ? ಸಿದ್ದರಾಮಯ್ಯನ ಸಿದ್ದರಾಮಯ್ಯ ಹಕ್ಕಿಲ್ವಾ ಹಿಂದೂಗಳಿಗೆ? ಹಿಂದೂಗಳು ಪ್ರಶ್ನೆ ಮಾಡಬಾರ್ದಾ? ನೀವೇನು ಪ್ರಶ್ನಾತೀರ್ತ್ರ? ಸಿ ಎಂ ಆದ ತಕ್ಷಣ ನೀವೇನು ಪ್ರಶ್ನಾತೀರ್ತ್ರೇನಪ್ಪ ಸ್ವಾಮಿ? ಇದು ಹಿಂದೂಗಳ ಭಾವೈಕ್ಯತೆಯನ್ನ ನಾಶ ಮಾಡಲಿಕ್ಕೆ ನೀವು ಮಾಡ್ತಿರುವಂತ ಈ ಕುತಂತ್ರದನ್ನ ಈ ಕುತಂತ್ರತನ ಇಲ್ಲಿಗೆ ನಿಲ್ಲಿಸಿ. ಮಾನವೀಯ ಮೌಲ್ಯವನ್ನ ಮರೆತಿರುವಂತ ಸಿ ಎಂ ಆಗಿರುವ ನೀವುಗಳು ರಾಜ್ಯದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಿರೋರು ನೀವು.
ಬೇಕು ಬೇಕು ಅಂತಲೇ ಇಂತಹ ಅಡ್ಡದಾರಿಯನ್ನು ತುಳಿತಾರೆ ಅವರು. ನೀವು ಯಾರ್ಯಾರೋ ಕಾಲಿಗಾಗಿ, ಯಾರ್ಯಾರೋ ಯೂಸ್ಗೆಸ್ಗಾಗಿ ನೀವು ಮಾಡ್ತಾ ಇರುವಂತಹ, ಅಂದ್ರೆ ಮತದ ಒಂದು ಚಪಲಕ್ಕಾಗಿ ನೀವು ಮಾಡ್ತಾ ಇರುವಂತಹ ಇಂಥ ಹಿಂದೂಗಳ ಭಾವೈಕ್ಯತೆಗೆ, ಹಿಂದೂಗಳ ನಂಬಿಕೆಯ ದೇವತೆಗೆ, ನಾಡ ದೇವತೆಗೆ ಅಪಮಾನವನ್ನು ಮಾಡಿರುವಂತ ಅಥವಾ ನಾಡಿನ ಈ ನಮ್ಮ ನಾಡಿನ ಕುಂಕುಮ ಅರಿಶಿನದ ಬಗ್ಗೆ ಮಾತನಾಡಿರುವಂತಹ ಆ ಭಾನು ಮುಸ್ತಾಕ್ ಅವರನ್ನ ಕರೆದುಕೊಂಡು ಬಂದು ಆ ತಾಯಿ ಚಾಮುಂಡೇಶ್ವರಿಗೆ ಉದ್ಘಾಟಿಸಿ ಉದ್ಘಾಟನೆ ಮಾಡಬೇಕು ಅಂತ ಕರ್ಕೊಂಡಿದ್ದೀರಾ? ನೀವು ಯಾವ ಸೀಮೆಯ ಸಿ ಎಂ ಆಗ್ತೀರಿ ನೀವು ರಾಜ್ಯದಲ್ಲಿ? ಮರ್ಯಾದೆ, ಮಾನ, ಮಮತೆ ಅನ್ನೋದು ಏನೂ ಇಲ್ಲದೆ ಇರುವಂತಹ ನೀವುಗಳು ರಾಜ್ಯದಲ್ಲಿ ಅಧಿಕಾರ ಬೇಡ ಕೇಡು. ಹಿಂದೂಗಳ ಮನಸ್ಥಿತಿಯನ್ನ ಕೆಣಕ್ತಕ್ಕಂಥ ನೀವುಗಳು ಯಾವ ಸಿ ಎಂ ಆಗ್ಲಿಕ್ಕೆ ಅಧಿಕಾರ, ನಿಮಗೆ ಸಿ ಎಂ ಆಗ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಅಧಿಕಾರ ಜನಗಳೇನು ದಡ್ರ? ಇಲ್ಲಿ ನಮಗೆ ಜಾತಿ ಬೇಡ, ಇನ್ನೊಂದು ಬೇಡ, ಮತ್ತೊಂದು ಬೇಡ, ನಾವೆಲ್ಲರೂ ಒಂದೇ ಎನ್ನುವಂಥ ಭಾವನೆ ಇದ್ದಿದ್ರೆ ಇದೇ ಕೆಲಸ ಮುಸ್ಲಿಮರ ಉದ್ಘಾಟನೆ ಯಾವ್ದಾದ್ರೂ ದೇವಸ್ಥಾನ ಅವ್ರದ್ದು ಯಾವ್ದಾದ್ರೂ ಉದ್ಘಾಟನೆ ಆದಾಗ ಹಿಂದೂಗಳ ಕೈಲಿ ಮಾಡಿಸ್ತಿರೋ ಸಿದ್ದರಾಮಯ್ಯನವರೇ? ಮಾಡಿಸ್ತೀರಾ? ಆ ಇತ್ತೀಚಿನ ದಿನಮಾನಗಳಲ್ಲಿ ಹಿಂದೂಗಳನ್ನ ಆಳವಾಗಿ ಅವಮಾನಿಸುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆಯಲ್ಲ, ಇದಕ್ಕೆ ಧಿಕ್ಕಾರವಿದೆ, ಇದಕ್ಕೆ ಧಿಕ್ಕಾರವಿದೆ. ಯಾರೂ ಕೂಡ ಇದನ್ನ ಒಪ್ಪಿಕೊಳ್ಳೋದಿಲ್ಲ, ಯಾರೂ ಕೂಡ ಇದನ್ನ ಅಪ್ಕೊಳ್ಳೋದಿಲ್ಲ. ಭಾನು ಮುಸ್ತಾಕ್ ಅವರ ಕೈಯಿಂದ ಈ ರೀತಿಯಾದಂತಹ ಸಾಹಸ ಮಾಡ್ತಿದ್ದೀರಲ್ಲ, ಮುಂದೆ ಪರಿಣಾಮ ಚೆನ್ನಾಗಿರೋದಿಲ್ಲ, ಮುಂದೆ ಪರಿಣಾಮ ಭಾರಿ ದೊಡ್ಡ ಮಟ್ಟದಲ್ಲಿ ಬೀರುತ್ತೆ. ಇದನ್ನ ಈಗಲೇ ಎಚ್ಚೆತ್ತುಕೊಂಡ್ರೆ ಉತ್ತಮ. ಇವ್ರಿಗೆ ಯಾರು ಪ್ರಶ್ನೆಗಳನ್ನ ಮಾಡಬಾರ್ದು, ಇವ್ರು ಪ್ರಶ್ನಾತೀರ್ಥರು. ಇವರು ಅಧಿಕಾರ ಇದೆ ಕೈಯಲ್ಲಿ, ನಾಲ್ಕು ಪೊಲೀಸರನ್ನ ಕಳಿಸ್ಕೊಂಡು ಓ ಜೈಲಿಗೆ ತಗೊಂಡು ಹೋಗೋದು, ಇದೊಂದು ದೊಡ್ಡ ಶೋಕಿ ಆಗಿಬಿಟ್ಟಿದೆ ಇವತ್ತಿನ ದಿನಮಾನಗಳಲ್ಲಿ. ಇದು ಶೋಕಿ ಇವರಿಗೆಲ್ಲ, ಇದೊಂದು ರೀತಿ ಶೋಕಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇದನ್ನ. ಏ ಬಿಡಿ, ನಮ್ದೇ ಸರ್ಕಾರ ಅಂದಂಗೆ ಮೆಚ್ಚಬೇಕು ನಿಮ್ಮನ್ನೆಲ್ಲ. ನಿಮ್ಮಂಥ ರಾಜಕಾರಣಿಗಳನ್ನ ಆರಿಸ್ಕೊಂಡ್ ಬರುತ್ತಲ್ಲ ಜನ, ಚಪ್ಪಾಳೆ ತಟ್ಟಬೇಕು ಅವ್ರಿಗೆಲ್ಲ. ಅವ್ರ ಬಾಯಲ್ಲಿ ಬೆಲ್ಲದ ಉಂಡೆ ಹಾಕಿ ಚೆನ್ನಾಗಿದೆಯಾ ಅಂತ ಕೇಳುವಂಥ ಪರಿಸ್ಥಿತಿ ಇವತ್ತಿಗೆ ಬಂದಿದೆ ಅಂತಂದ್ರೆ ಕಾರಣ ಅವ್ರು ಕೊಟ್ಟಿರುವ ಮತದ ಅಧಿಕಾರದಿಂದ ಉಪಯೋಗಿಸ್ಕೊಂಡು ಈ ರೀತಿ ಅನ್ಯ ಮಾರ್ಗದ ದಾರಿಯನ್ನ ಹಿಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ಎಷ್ಟು ಮಟ್ಟಿಗೆ ಸರಿ ಇದು? ಎಷ್ಟರ ಮಟ್ಟಿಗೆ ಸರಿ ಇದು? ಹಿಂದೂಗಳ ಮನಸ್ಸಲ್ಲಿ ಬೆಂಕಿ ಹೊತ್ತಿಸ್ತಾ ಇದ್ದೀರಲ್ಲ, ಎಷ್ಟರ ಮಟ್ಟಿಗೆ ಸರಿ ಇದು? ಹಿಂದೂಗಳ ನಂಬಿಕೆಗೆ ಬೆಂಕಿ ಇಡ್ತಾ ಇದ್ದೀರಲ್ಲ, ಎಷ್ಟರ ಮಟ್ಟಿಗೆ ಸರಿ ಇದು? ಹಿಂದೂಗಳ ಭಾವೈಕ್ಯತೆಯನ್ನು ಮುರಿದು ಹಾಕ್ತಾ ಇದ್ದೀರಲ್ಲ, ಎಷ್ಟರ ಮಟ್ಟಿಗೆ ಸರಿ ಇದು?
ಹಿಂದೂಗಳ ಸಹನೆಯನ್ನ ಕೆಣಕ್ತಾ ಇದ್ದೀರಲ್ಲ, ಎಷ್ಟು ಮಟ್ಟಿಗೆ ಸರಿ? ಹಿಂದೂಗಳು ಎಲ್ಲವನ್ನು ಸಹಿಸಿಕೊಳ್ತಾರೆ ಅಂತ ಇಂತಹ ಆಳಕ್ಕೆ ಆ ಸಾಹಸಕ್ಕಿಳಿದಿದ್ರಲ್ಲ, ಎಷ್ಟು ಮಟ್ಟಿಗೆ ಸರಿ ಸಿದ್ದರಾಮಯ್ಯನವರೇ ಇದು? ಎಷ್ಟು ಮಟ್ಟಿಗೆ ಸರಿ? ಮಾನವೀಯ ಮೌಲ್ಯತೆ ಅನ್ನೋದು ನಿಮ್ಮಲ್ಲಿಲ್ಲ ಅಂತಂದ್ರೆ ನೀವೆಂತ ರಾಜಕಾರಣಿಗಳು, ನೀವೆಂತ ಅಧಿಕಾರಸ್ಥರು, ನೀವೆಂತ ಸರ್ಕಾರವಂತರು? ತಾಯಿ ಕನ್ನಡಾಂಬೆಯ ಅರಿಶಿನ ಕುಂಕುಮದ ಬಗ್ಗೆ ಮಾತನಾಡಿರೋ ಆ ಭಾನು ಮುಸ್ತಾಕ್ ತಾಯಿ ನಾಡ ದೇವತೆಯಾಗಿರುವಂತಹ ಚಾಮುಂಡೇಶ್ವರಿಯನ್ನು ನಾಡ ದೇವತೆಯಾಗಿ ಅಂತ ಒಪ್ಪಿಕೊಳ್ಳಲಿಕ್ಕೆ ಆಗದೇ ಇರುವಂತಹ ಈ ಮಹಿಳೆಯನ್ನು ಕರೆದುಕೊಂಡು ಬಂದು ಅಲ್ಲಿ ಉದ್ಘಾಟಿಸಲು ಆರಂಭ ಮಾಡಿದ್ದಿ ಮಾಡಿಸ್ತೀವಿ, ಅದು ಮಾಡ್ತೀವಿ. ಹಿಂದೂಗಳ ಮನಸ್ಥಿತಿಗೆ ಬೆಂಕಿ ಇಟ್ಟಿದ್ದೀರಿ, ಹಿಂದೂಗಳ ನಂಬಿಕೆಗೆ ಬೆಂಕಿ ಇಡ್ತಿದ್ದೀರಿ, ಹಿಂದೂಗಳ ಹಿಂದೂ ಹಿಂದೂಗಳ ಒಂದು ಒಗ್ಗಟ್ಟಿನ ಮಂತ್ರ ಜಪಿಸೋದಕ್ಕೆ ತಾಂಡವ ಆಡ್ತಿದ್ದೀರಿ ಅನ್ನೋದು ನಿಮಗೆ ನೆನಪಿರಲಿ. ಹಿಂದೂಗಳ ಸಹನೆಕರ್ತರು ಅಂತೇಳಿ ಅವರ ಮೇಲೆ ಮಾಡ್ತಿರುವಂತ ಈ ಏನು ಬಹಳ ಅಚ್ಚುಕಟ್ಟಾಗಿರುವಂತ ನಿಮ್ಮ ಈ ಸಂಸ್ಕಾರ ಇದೆ, ಇದನ್ನ ಕಿತ್ತು ಹಾಕೊಳ್ಳಿ. ರಾಜ್ಯದ ಒಬ್ಬ ಕನ್ನಡಿಗನಾಗಿ, ಕನ್ನಡದ ಪ್ರಜೆಯಾಗಿ, ಕನ್ನಡ ತಾಮ್ ಕನ್ನಡಾಂಬೆಯ ನಾನು, ಕನ್ನಡಾಂಬೆಯ ತಾಯಿಯ ಮಗನಾಗಿ ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಸಿದ್ಧ. ನ್ಯಾಯ ಅನ್ಯಾಯದ ವಿರುದ್ಧ ಮಾತನಾಡಲು ಹಕ್ಕು ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಇದೆ, ಹಾಗೆ ನನಗೂ ಇದೆ, ನಿಮಗೂ ಇದೆ. ಪ್ರಶ್ನೆ ಮಾಡಿದ ತಕ್ಷಣ ಪ್ರಶ್ನಾತೀತರ ಹಾಗೆ ತಂದು ನಾಲ್ಕು ಪೊಲೀಸರನ್ನ ಕಳಿಸಿ ಅರೆಸ್ಟ್ ಮಾಡುವ ಶೋಕಿವಾಲಗಳ ಶೋಕಿತನವನ್ನು ಬಿಡಿ. ನೀಚಿ ಮಾಚಿ ಅನ್ನುವ ಎರಡು ಹೆಸರುಗಳಿಂದ ನಿಮ್ಮನ್ನ ಕರೆದ್ರೆ ತಪ್ಪಾಗೋದಿಲ್ಲ. ಆ ಹೆಸರುಗಳ ಭಾವಾರ್ಥ ಏನು ಅನ್ನೋದನ್ನ ತಿಳ್ಕೊಳ್ಳಿ. ಸಹನೆಯನ್ನ ಕೆಣಕಬೇಡಿ, ಚೆನ್ನಾಗಿರಲ್ಲ. Thank you, thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೇನೆ.